ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಮೈಸೂರು ಕಾಂಗ್ರೆಸ್ ಸಮಿತಿಯ ವತಿಯಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತೆ ಕಾರ್ಯಕರ್ತ ಬಂಧುಗಳು ಏನಕ್ಕೆ ಸೇರಿದ್ರು ನಿಮ್ಗೆಲ್ಲರಿಗೂ ಗೊತ್ತಿದೆ. ಇದರ ಉದ್ದೇಶ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಇವತ್ತು ನಮ್ಮ ದೇಶದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ರವರು ಲೋಕಸಭೆಯಲ್ಲಿ ಏನಪ್ಪಾ ಹೇಳಿದ್ದಾರೆ ಅಂತಂತಂದ್ರೆ, ಇವತ್ತು ಅಂಬೇಡ್ಕರ್ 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 ಅಂತ ಹೇಳೋದು ಒಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ. ಅಂಬೇಡ್ಕರ್ ಅವರ ಹೆಸರು ಹೇಳೋ ಬದಲು ಈ ದೇವರ ಹೆಸರು ಹೇಳಿದ್ರೆ ನಿಮ್ಗೆ ಏಳೇಳು ಜನ್ಮಗಳಿಗೂ ಸ್ವರ್ಗ ಸಿಕ್ಕಿರೋದು ಅಂತ ಹೇಳಿದ್ದಾರೆ. ಇದು ಅಂಬೇಡ್ಕರ್ ಅವ್ರಿಗೆ ಮಾಡುವಂತ ಅವಮಾನ. ಯಾಕೆ ಅಂತಂತಂದ್ರೆ ಇವತ್ತು ನಾವು ಅಂಬೇಡ್ಕರ್ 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 ಅಂತ ಹೆಸರು ಹೇಳಿದ್ದಕ್ಕೆ ಇವತ್ತು ನಮ್ಮ ಬಹುಸಂಖ್ಯಾತ ಶೋಷಿತ ಸಮುದಾಯದವರಿಗೆ ಸಮಾನವಾದಂತಹ ಹಕ್ಕು ಸ್ವಾತಂತ್ರ್ಯ ಸಿಗಕ್ಕೆ ಕಾರಣ ಆಗಿದೆ. ಇವತ್ತು ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನೂರಾರು ದೇವತೆಗಳನ್ನ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಆದ್ರೆ ಯಾವ ದೇವತೆಗಳು ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಸ್ತ್ರೀಯರಿಗೆ, ಕಾರ್ಮಿಕರಿಗೆ, ರೈತರಿಗೆ ಹಕ್ಕು ಸ್ವಾತಂತ್ರ್ಯ ತಂದುಕೊಡ್ಲಿಲ್ಲ. ಇವತ್ತು ಹಕ್ಕು ಸ್ವಾತಂತ್ರ್ಯ ಏನಾದ್ರು ನಮ್ಗೆ ತಂದುಕೊಟ್ಟಿದ್ರೆ ನಾವು ಕೂಡ ಮೇಲ್ವರ್ಗದವ್ರ ತರ ವಿದ್ಯೆಯ ಸಂಪತ್ತು, ಅಧಿಕಾರ ಎಲ್ಲದೂ ಪಡ್ಕೊಳ್ಳೋಕೆ ಸಾಧ್ಯ ಆಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಮಾತ್ರ. ಆ ಸಂವಿಧಾನ ಇರೋವರೆಗೂ ನಾವು ಕೂಡ ಸ್ವಾಭಿಮಾನದ ಬದುಕಕ್ಕೆ ಸಾಧ್ಯ ಆಗುತ್ತೆ. ಅಂತ ಸಂವಿಧಾನ ಇಲ್ಲ ಅಂತಂತಂದ್ರೆ, ಆ ಸಂವಿಧಾನ ರಕ್ಷಣೆ ಮಾಡ್ಲಿಲ್ಲ ಅಂತಂತಂದ್ರೆ ನಾವು ನಮ್ಮ ಹಕ್ಕುಗಳನ್ನ ಕಳ್ಕೊಳ್ಬೇಕಾಗುತ್ತೆ. ಇವತ್ತು ಅಂತ ಸಂವಿಧಾನ ಕೊಟ್ಟಿರೋದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವ್ರ ಹೆಸರು ಹೇಳಿದಕ್ಕೆ ನಮ್ಮ ದೇಶ ಸ್ವಲ್ಪ ಆದ್ರೂ ತಕ್ಕ ಮಟ್ಟಿಗೆ ಆದ್ರೂ ಸಮಾನತೆ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ. ಈ ದೇಶದ ಬಹುಸಂಖ್ಯಾತ ಜನರು ಮೇಲ್ ಬರಕ್ಕೆ ಸಾಧ್ಯ ಆಗಿದೆ. ಇವತ್ತು ಅಂತ ಅಂಬೇಡ್ಕರ್ ಅವ್ರ ಬಗ್ಗೆ ಇವತ್ತು ಅವರು ಅವಹೇಳನಕಾರಿಯಾಗಿ ಗೃಹ ಮಂತ್ರಿಗಳು ಮಾತನಾಡಿದ್ದಾರೆ. ಹಾಗಾಗಿ ಗೃಹ ಮಂತ್ರಿಗಳು ಮೊದಲು ದೇಶದ ಕ್ಷಮೆಯಾಚನೆ ಮಾಡ್ಬೇಕು, ರಾಜೀನಾಮೆ ಕೊಡ್ಬೇಕು. ಅಂಬೇಡ್ಕರ್ ಅವರಿಗೆ ಕ್ಷಮೆ ಯಾಚನೆ ಮಾಡಿದ್ರೆ, ಅಂಬೇಡ್ಕರ್ ವಾದಿಗಳ ಹತ್ರ ಕ್ಷಮೆ ಕೇಳಿದ್ರೆ ಅವ್ರ ಗೌರವ ಕುಂದಾಗೋದಿಲ್ಲ. ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ ತಪ್ಪು. ಅಂಬೇಡ್ಕರ್ ಅವರು ದೇವರಿಗಿಂತ ದೊಡ್ಡವರು. ದೇವರ ಜಪಕ್ಕಿಂತ ಈ ದೇಶದ ಬಹುಸಂಖ್ಯಾತ ಜನರಿಗೆ ಅಂಬೇಡ್ಕರ್ ಜಪನೇ ಮುಖ್ಯ ಅನ್ನೋದನ್ನ ನಾವು ಒಪ್ಕೊಂಡು ತಪ್ಪು ಒಪ್ಕೋಬೇಕು, ಕ್ಷಮೆ ಕೇಳಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ. ಈಗಾಗಲೇ ನಮ್ಮ ಸಚಿವರು, ನಮ್ಮ ಹಲವಾರು ಶಾಸಕರು ಮಾತನಾಡಿದ್ದಾರೆ, ಅವರೆಲ್ಲ ಹೇಳಿದ್ದಾರೆ. ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಚ್ ಸಿ ಮಹದೇವಪ್ಪ ಅವರು ಕೂಡ ಮಾತನಾಡಿದ್ರು, ಅವರೆಲ್ಲ ಹೇಳಿದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ದೇಶದ ರಾಷ್ಟ್ರಪತಿಗಳಿಗೆ ನಾವು ಮೆಮೊರಾಂಡಮ್ ಕಳಿಸ್ತಾ ಇದ್ದೀವಿ. ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಮತ್ತೆ ಕ್ಷಮೆ ಕೇಳಬೇಕು ಅಂತ ಹೇಳಿ. ಅಲ್ಲಿ ತನಕ ನಾವು ಯಾರು ಅಂಬೇಡ್ಕರ್ ಅವರ ಚಿಂತನೆಗಳಲ್ಲಿ, ಯೋಚನೆಗಳಲ್ಲಿ, ಆಲೋಚನೆಗಳ ನಂಬಿಕೆ ಇಟ್ಕೊಂಡಿದೀವಿ, ಅಲ್ಲಿ ತನಕ ನಾವು ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಇವತ್ತು ಯಾರು ಅಂಬೇಡ್ಕರ್ ಯೋಚನೆಗಳನ್ನು ವಿರೋಧ ಮಾಡ್ತಾರೆ, ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಕೊಡ್ಬೇಕಾದ್ರೇನೆ ಬೇಕಾದಷ್ಟು ಜನ ಆ ಸಂವಿಧಾನವನ್ನು ವಿರೋಧ ಮಾಡಿದ್ರು. ಯಾಕೆ ಅಂತಂತಂದ್ರೆ ಸಾವಿರಾರು ವರ್ಷಗಳಿಂದ ಏನು ಒಂದು ಸನಾತನ ಸಂಸ್ಕೃತಿ ಅಂತ ಅವ್ರು ಕಟ್ಕೊಂಡು ಬಂದಿದ್ರು. ಆ ಸನಾತನ ಸಂಸ್ಕೃತಿಯಲ್ಲಿ ಆ ಇದ್ದಿದ್ದಂತ ಕಾನೂನು ಅಂತಂದ್ರೆ ಮನುಸ್ಮೃತಿ. ಆ ಮನುಸ್ಮೃತಿಗೆ ವಿರುದ್ಧವಾಗಿ ಕಾನೂನು ಇದೆ ಅಂತ ಹೇಳಿ ಆಗ ಅಂಬೇಡ್ಕರ್ ಅವರು ಸಂವಿಧಾನ ತರಬೇಕಾದ್ರೆ ಇವರು ವಿರೋಧ ಮಾಡಿದ್ರು. ಆಗಿಂದಲೂ ಕೂಡ ಇಷ್ಟು 100 ವರ್ಷಗಳಾದ್ರೂ ಕೂಡ ವಿರೋಧ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಸ್ವಾತಂತ್ರ್ಯ ಒಂದು 75 ವರ್ಷಗಳಾದ್ರೂ ಕೂಡ ವಿರೋಧ ಮಾಡ್ಕೊಂಡೇ ಬರ್ತಿರ್ತಾರೆ. ಇವತ್ತು ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೂಲಕನೇ ಅಧಿಕಾರಕ್ಕೆ ಬಂದು ಇವತ್ತು ಅಂಥ ಸಂವಿಧಾನನೇ ಇವ್ರು ಅಂಡರ್ಮೈನ್ ಮಾಡ್ಬೇಕು, ಆ ಸಂವಿಧಾನ ತೆಗಿಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿರ್ತಾರೆ. ಹೇಳಕ್ಕೆ ಹೊರಗಡೆ ಮಾತ್ರ ಇವರು ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತೀವಿ, ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ಅಂತ ಹೇಳ್ತಾರೆ. ಅಂಬೇಡ್ಕರ್ ಪೂಜೆಗೆ ಭಾವಚಿತ್ರಕ್ಕೆ ಹೋಗಿ ಪುಷ್ಪಾರ್ಚನೆ ಮಾಡ್ತಾರೆ. ಆದ್ರೆ ಮನಸ್ಸಿನಲ್ಲಿ ಮಾತ್ರ ಅಂಬೇಡ್ಕರ್ ಅವರ ಚಿಂತನೆಗಳ ಬಗ್ಗೆ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಬಗ್ಗೆ ಯಾವಾಗಲೂ ಕೂಡ ವಿರೋಧ ಇದ್ದೇ ಇರುತ್ತೆ. ಇವತ್ತು ಅಂತವ್ರ ಅಧಿಕಾರಕ್ಕೆ ಬಂದಿದ್ದಾರೆ. ಹಾಗಾಗಿ ನಾವೆಲ್ಲ ಎಚ್ಚರದಿಂದ ಇರಬೇಕು. ಅವರು ಸಂವಿಧಾನನ ತುಳಿಯುವಂತ ಯಾವುದೇ ಒಂದು ಪ್ರಯತ್ನ ಪಟ್ಟರು, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುವಂತ ಯಾವುದೇ ಒಂದು ಪ್ರಯತ್ನ ಪಟ್ಟರು ಕೂಡ ನಾವು ಅದನ್ನ ತೀವ್ರವಾಗಿ ವಿರೋಧ ಮಾಡಬೇಕು, ಅದಕ್ಕೆ ಪ್ರತಿರೋಧ ಒಡ್ಡಬೇಕು. ಆ ಕೆಲಸ ಎಲ್ಲರೂ ಮಾಡಿದ್ರೆ ಮಾತ್ರ ಈ ದೇಶದಲ್ಲಿ ನಾವು ಸಂವಿಧಾನ ಉಳಿಸೋದಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಕಾಂಗ್ರೆಸ್ ಬಂಧುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಈ ಪ್ರತಿಭಟನೆ ಮಹತ್ವನ ಅರ್ಥ ಮಾಡ್ಕೋಬೇಕು. ನಮ್ಮ ಸಂವಿಧಾನ ಉಳಿಸೋದಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು ಅದನ್ನೆಲ್ಲ ನಾವು ಮಾಡಬೇಕು. ಇವತ್ತು ಅದಕ್ಕೆ ನಾವು ನೀವೆಲ್ಲ ಸೇರಿದ್ದೀರಿ, ಅದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸಿ ಈ ಒಂದು ಪ್ರತಿಭಟನೆ ಯಶಸ್ವಿಯಾಗಲಿ ಅಂತ ನಾನು ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.